people ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ತೆಲ್ಗಿ ರಸ್ತೆಯ ಎರಡ್ನೂರ ಇಪ್ಪತ್ತು ವಿದ್ಯುತ್ ವಿತರಣಾ ಕೇಂದ್ರದ ಎದುರಿನ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಮಹಾಶಿವರಾತ್ರಿ ಪ್ರಯುಕ್ತ ಹಮ್ಮಿಕೊಂಡಿದ್ದ ಜಾತ್ರಾ ಮಹೋತ್ಸವದ ಧರ್ಮಸಭೆಯಲ್ಲಿ ಶ್ರೀ ಸಿದ್ದಲಿಂಗ ಮಹಾಸ್ವಾಮೀಜಿ ಆಶೀರ್ವಚನ ನೀಡಿದರು ನಂತರ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು ಈ ಸಂದರ್ಭದಲ್ಲಿ ಸಂಗನಗೌಡ ಚಿಕ್ಕೊಂಡ ರವಿಗೌಡ ಚಿಕ್ಕೊಂಡ ನೀಲು ನಾಯಕ್ ಸಂಗಣ್ಣ ಹೂಗರ್ ಬಸವರಾಜ್ ಹರಿವಾಳ್ ಎಸ್ ಬಾರಿಕಾಯಿ ಶಿವಾನಂದ್ ಯಮನೂರಿನ ಬಿದ್ರಕುಂದಿ ಮತ್ತು ಊರಿನ ಹಿರಿಯರು ಭಕ್ತಾದಿಗಳು ಉಪಸ್ಥಿತರಿದ್ದರು ಬ್ಯೂರೋ ರಿಪೋರ್ಟ್ ರವಿ ಕೋಲಾಕಾರ ಬಸವನ ಬಾಗೇವಾಡಿ ಬಸವನ ಬಾಗೇವಾಡಿಯಲ್ಲಿ ವಿಶೇಷವಾದಂತಹ ಒಂದು ಮಹಾಶಿವರಾತ್ರಿಯನ್ನ ಜಾತ್ರೆ ಮತ್ತು ವಿಶೇಷ ಕಾರ್ಯಕ್ರಮ ಇಲ್ಲಿ ನಡಿತಕ್ಕಂಥ ಕಾರ್ಯಕ್ರಮಗಳನ್ನು ಭಾಳ ವ್ಯವಸ್ಥಿತವಾಗಿ ನಡಿಬೇಕು ಅದಕ್ಕೆ ತನ್ನದಾದಂತಹ ಮರಗಣ್ಣು ತರಬೇಕು ಅನ್ನುವಂಥದ್ದನ್ನ ಈ ದೇವಸ್ಥಾನದ ಕಮಿಟಿ ಎಲ್ಲ ಸದಸ್ಯರು ಕೂಡ ಅತ್ಯಂತ ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟರೆ ನಿಜವಾಗ್ಲೂ ಕೂಡ ಇವತ್ತು ಈ ಸಮಯದಲ್ಲಿ ಜನಸಮೂಹ ಕಡಿಮೆ ಇರ್ಬೋದು ಆದರೆ ಸಾಯಂಕಾಲ ಮತ್ತು ಮಧ್ಯಾಹ್ನ ಬೆಳಗಿನ ದ ಈ ಮೂರು ಹೊತ್ತು ಇನ್ನೇನು ಜನ ಕಡಿಮೆ ಆಗಿಲ್ಲ ಆದರೂ ಕೂಡ ಒಟ್ಟಾರೆಯಾಗಿ ಈ ದೇವಸ್ಥಾನದ ಜಾತ್ರೆ ಭಾಳ ಸುಂದರವಾಗಿ ನಡಿತಾ ಇದೆ ಈ ಜಾತ್ರೆಯ ವ್ಯವಸ್ಥಿತವಾಗಿ ನಮ್ಮ ಎಲ್ಲ ಸ್ಟೇಷಲ್ ಆಗಿರ್ಬೋದು ನಮ್ಮ ಬಸ್ಸು ಆಗಿರ್ಬೋದು ಪ್ರತಿಯೊಬ್ಬರೂ ಕೂಡ ಭಾಳ ಅಚ್ಚುಕಟ್ಟಾಗಿ ಅವರೆಲ್ಲ ಬೆಂಬಲವಾಗಿ ನಿಂತ್ಕೊಂಡು ಜಾತ್ರೆಯನ್ನು ಮಾಡ್ತಾರೆ ಒಟ್ಟಾರೆಯಾಗಿ ಈ ವಿಶೇಷವಾದಂಥ ಕಾರ್ಯಕ್ರಮ ಕೂಡ ಆಯೋಜನೆ ಮಾಡ್ಕೊಳ್ತಾರೆ ಮತ್ತು ಈ ಕಾರ್ಯಕ್ರಮ ಪ್ರತಿ ವರ್ಷವೂ ಕೂಡ ತಪ್ಸೋದಿಲ್ಲ ನಮ್ಮ ಶಿವಾನಂದ ಪಾಟೀಲ್ ಅವರು ಮಧ್ಯಾಹ್ನದ ಬೆಳಿಗ್ಗೆ ಸಾಯಂಕಾಲ ಒಟ್ಟಾರೆ ಬಂದು ಅವರು ಈ ದೇವಸ್ಥಾನದ ದರ್ಶನವನ್ನು ಮಾಡ್ಕೊಂಡು ಹೋಗ್ತಾರೆ ಆ ಕಾರಣಕ್ಕಾಗಿ ಒಟ್ಟಾರೆ ಈ ದೇವಸ್ಥಾನದ ವಿಚಾರಗಳಲ್ಲಿ ಬಹಳ ಉನ್ನತವಾದಂಥ ಕಾರ್ಯ ನಡೀತಾ ಇದಾವೆ ಇನ್ನೂ ಹೆಚ್ಚಾಗಿ ನಡೆಯಲಿ ಅಂತ ಮಾತಿನ ಕೂಡ ಹೇಳಿ ನನ್ನ ಮತಗ್ರೇನೆ ದೇವಸ್ವೇಶ್ವರ ಮೂರ್ತಿ ಚಿಕ್ಕದಿದ್ರು ಇವರು ಕಾರ್ಯಕ್ರಮ ಬಹಳ ದೊಡ್ಡದು ಮಾಡ್ತಾರೆ ಇವರು ಅದ್ಭುತ ಪ್ರಸಾದ ಮಾಡಿಸ್ತಾರ ಕರೆಗಡೆ ಮಾಡಿಸ್ತಾರ ಏನೇನೋ ನಾನಾ ತರ ಮಾಡಿಸ್ತಾರ ಜಾಗ ಅಡ್ಡಿದ ಚಿಂತಿಲ್ಲ ಸಾಕಷ್ಟು ಮಂದಿಗೆ ಊಟ ಕೊಡ್ತಾರ ಆ ಮಲ್ಲೆ ಶ್ರೀ ಸೀರೆ ಸಂಪರ್ಕಿ ಎತ್ತಿ ಕಾಪಾಡಲಿಕ್ಕೆ ತಂದು ಬಸವಣ್ಣ ಬಾಗೇರಿ ಊರಲ್ಲಿ ಮಲೈನ್ ಗುಡಿ ಇದ್ದಿದ್ದಿಲ್ಲ ಏನು ನಮ್ಮ ತಾಲೂಕನಾಗೆ ಇಲ್ಲ ಅಂತ ಅನಿಸ್ತದೆ ನಾವು ಮಧ್ಯಾಹ್ನದಾಗ ಇಲ್ಲಿ ಈ ಕಡೆ ಒಂದ್ ಕಡೆ ಹೋದಾಗ ನೋಡ್ತಿದ್ದೇವೆ ಇದು ಕಂಡಪ್ಪ ದುಮ್ಸನ್ ಜಾತ್ರೆ ನಡೀತಾ ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಎಲ್ಲ ಬಹಳ ಅಚ್ಚುಕಟ್ಟೆವಾಗಿ ಇಲ್ಲಿ ಒಂದೇನು ಟೀಮ್ ಅದ ಬಹಳ ವ್ಯವಸ್ಥಿತವಾಗಿ ಈ ಒಂದು ಕೆಲಸವನ್ನ ಮಾಡ್ತಾ ಇದ್ದೀರಿ ಅದಕ್ಕೆ ಆ ಭಕ್ತಿ ಅಂತಕ್ಕಂಥದ್ದು ಭಕ್ತಿ ಅಂದ್ರೆ ಏನು ಪ್ರೀತಿ ಮಾಡೋದು ಮತ್ತೊಂದು ಇಲ್ಲ ಯಾರು ಹೆಚ್ಚು ಪ್ರೀತಿಯನ್ನು ಮಾಡ್ತಾರಾ ಅವ್ರಿಗೆ ಭಕ್ತಿ ತಾ ಬಂದೇ ಬರ್ತೈತೆ ಅಂಥ ಒಂದು ಕಾಯಕದಲ್ಲಿ ಅಂಥ ಒಂದು ದಾರಿಯಲ್ಲಿ ನಾವು ನೀವು ಸಾಗೋಣ ಅಂಥೇಳಿ ಕಾಮಿನಿ ನಿನ್ನೋದಲ್ಲ ಹೇಮನಿನ್ನೋದಲ್ಲ ಕಾಮಿನಿ ನಿನ್ನವಳಲ್ಲ ನಿನ್ನ ನಡುವೆ ಎಂಬುದು ಜ್ಞಾನರತ್ನ ಅಂತಪ್ಪ ಜ್ಞಾನರತ್ನವ ಕೆಡಗೊಡನೆ ನೀನು ಅಲಂಕರಿಸಿದೆ ಆದರೆ ನಿನಗಿಂತ ಈ ಭೂಲೋಕದಲ್ಲಿ ಶಿರುವಂತರಿಲ್ಲ ಕಾಣ ಇಲ್ಲೇ ಮನುಜ ಅಂತ ಹೇಳಿ ಅಲ್ಲಂ ಪ್ರಭು ಹೇಳ್ತಾರೆ